ಜಾತಿ ನಿಂದನೆ ಜೊತೆ ಜೀವ ಬೆದರಿಕೆ ಆರೋಪ ಹೊತ್ತ ಶಾಸಕ ಮುನಿರತ್ನ ಜೈಲು ಪಾಲಾಗಿದ್ದಾರೆ. ಮಹಿಳೆಯ ಬಗ್ಗೆ ಅವಾಚ್ಯ ಪದ ಬಳಸಿದ ಆರೋಪ ಹೊತ್ತು ಪರಪ್ಪನ ಅಗ್ರಹಾರ ಸೇರಿದ್ದಾರೆ. ಮುನಿರತ್ನ ಜೈಲು ಸೇರ್ತಿದ್ದಂತೆ ಬಿಜೆಪಿ ಪಡೆಯ ಸಿಟ್ಟು ಭುಗಿಲೆದ್ದಿದೆ. ಕಾಂಗ್ರೆಸ್ನವರು ಮಾತ್ರ ನಮಗೂ ಕೇಸ್ಗೂ ಸಂಬಂಧವಿಲ್ಲ ಅಂತಾನೆ ಸಿಟ್ಟನ್ನ ಹೊರಹಾಕಿದ್ದಾರೆ.
ಅಲ್ಲೋ, ಒಬ್ಬ ಗೌಡ ಆಗಿ ಯಾಕೋ ಸಾಕ್ತೀಯ?
ಇದೇ ಮಾತುಗಳೇ ಈಗ ಬಿಜೆಪಿ ಶಾಸಕ ಮುನಿರತ್ನ ಅವರಿಗೆ ಮುಳುವಾಗಿವೆ. ಇದು ನಿಜಕ್ಕೂ ಮುನಿರತ್ನ ಮಾತಾಡಿದ್ದು ಹೌದೋ ಅಲ್ವೋ ಎನ್ನುವುದರ ಬಗ್ಗೆ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಒಕ್ಕಲಿಗ ಮತ್ತು ದಲಿತ ಸಮುದಾಯಗಳನ್ನ ಅವಹೇಳನ ಮಾಡುವ ರೀತಿಯಲ್ಲಿ ಮುನಿರತ್ನ ಮಾತಾಡಿದ್ದಾರೆ ಎನ್ನಲಾಗಿರುವ ಆಡಿಯೋ ಈಗಾಗಲೇ ದೊಡ್ಡ ಸಂಚಲನ ಸೃಷ್ಟಿಸಿದೆ. ಇದೇ ಕಾರಣಕ್ಕಾಗಿ ಈಗ ಬೆಂಗಳೂರಿನ ರಾಜರಾಜೇಶ್ವರಿಯ ಬಿಜೆಪಿ ಶಾಸಕ ಮುನಿರತ್ನ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ಕೋಲಾರದ ಗಡಿಯಲ್ಲಿ ಅರೆಸ್ಟ್ ಮಾಡಿ ತಂದು ಮೂರು ದಿನ ವಿಚಾರಣೆ ನಡೆಸಿದ್ರು ಪೊಲೀಸರಿಗೆ ಒಂದೂ ವಿವರಣೆ ಸಿಗ್ತಿಲ್ಲ. ದೂರುದಾರ ಚಲುವರಾಜು ಉಲ್ಲೇಖಿಸಿರೋ ಯಾವೊಂದು ಅಂಶಕ್ಕೂ ಮುನಿರತ್ನರಿಂದ ಪೊಲೀಸರಿಗೆ ಉತ್ತರವೇ ಸಿಗ್ತಿಲ್ಲ. ಇದರ ನಡುವೆ ಪೊಲೀಸ್ ಕಸ್ಟಡಿ ಅಂತ್ಯವಾದ ಹಿನ್ನೆಲೆಯಲ್ಲಿ ಮುನಿರತ್ನ ಅವರನ್ನ ಬೆಂಗಳೂರಿನ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಕೋರ್ಟ್ನಲ್ಲಿ ಮುನಿರತ್ನ ಪರ ವಕೀಲರು ಜಾಮೀನು ನೀಡುವಂತೆ ಮನವಿ ಮಾಡಿದ್ರೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಕ್ಷೇಪಣೆ ಎತ್ತಿದ್ರು. ಮುನಿರತ್ನ ಪರ ವಿರೋಧ ಆಲಿಸಿದ ಜಡ್ಜ್ ಮುನಿರತ್ನ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ರು. ಹೀಗಾಗಿ ಮುನಿರತ್ನ ಅವರಿಗೆ ಜೈಲೇ ಗತಿಯಾಗಿದೆ. ನ್ಯಾಯಾಂಗ ಬಂಧನಕ್ಕೆ ಕೋರ್ಟ್ ಒಪ್ಪಿಸುತ್ತಿದ್ದಂತೆ ಶಾಸಕ ಮುನಿರತ್ನಗೆ ಮೆಡಿಕಲ್ ಟೆಸ್ಟ್ ಮಾಡಿಸಿದ ಪೊಲೀಸರು ಸೀದಾ ಪರಪ್ಪನ ಅಗ್ರಹಾರಕ್ಕೆ ಕರೆದೊಯ್ದರು. ಒಂದೆಡೆ ಶಾಸಕ ಮುನಿರತ್ನ ಜೈಲು ಸೇರಿದ್ರೆ ಮತ್ತೊಂದೆಡೆ ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ಏಟು ಎದುರೇಟು ಜೋರಾಗಿ ಸಾಗುತ್ತಿದೆ. ಮುನಿರತ್ನ ಬಂಧನವೇ ಈಗ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವಿನ ವಾಗ್ಯುದ್ಧಕ್ಕೂ ಹೊಸ ಅಸ್ತ್ರವಾಗಿ ಸಿಕ್ಕಿದೆ. ಬಿಜೆಪಿ ಶಾಸಕ ಮುನಿರತ್ನ ಬಂಧನ ವಿಚಾರ ಸಹಜವಾಗೇ ರಾಜಕೀಯ ಸ್ವರೂಪ ಪಡೆದಿದೆ. ವಿಚಾರವನ್ನು ಜೀವಂತವಾಗಿಡಲು ಕಾಂಗ್ರೆಸ್ ಪ್ಲಾನ್ ಮಾಡಿಕೊಳ್ತಿರುವಾಗಲೇ ಇದೊಂದು ದ್ವೇಷದ ರಾಜಕಾರಣ ಎಂದಿದೆ ಪ್ರತಿಪಕ್ಷ ಬಿಜೆಪಿ. ಮುನಿರತ್ನ ವಿಚಾರವಾಗಿ ಸಿಎಂ ಮತ್ತು ಸರ್ಕಾರದ ಮೇಲೆ ಒಕ್ಕಲಿಗ ನಾಯಕರು ಒತ್ತಡ ಹಾಕಿದ್ದಾರೆ. ಆದರೆ ಪ್ರತಿಪಕ್ಷಗಳ ದೊಡ್ಡ ದೊಡ್ಡವರು ಸೈಲೆಂಟ್ ಆಗಿದ್ದಾರೆ. ಮೈತ್ರಿ ನಾಯಕರ ವಿರುದ್ಧದ ಟೀಕೆಗೆ ಇದೇ ಅಸ್ತ್ರವಾಗಿದ್ದು ಅವಕಾಶ ಸಿಕ್ಕಾಗೆಲ್ಲ ಟಾಂಗ್ ಕೊಡ್ತಿದ್ದಾರೆ. ಆದರೆ ಶಿಸ್ತು ಸಮಿತಿಯಿಂದ ನೋಟಿಸ್ ಕೊಟ್ಟು ಸುಮ್ಮನಾಗಿದೆ ಬಿಜೆಪಿ. ಇನ್ನು ಮುನಿರತ್ನ ಜಾತಿ ನಿಂದನೆ ವಿಚಾರವನ್ನೇ ಮುಂದಿನ ಎಲ್ಲಾ ಚುನಾವಣೆಗಳಿಗೂ ಬಳಸಿಕೊಳ್ಳಲು ಕಾಂಗ್ರೆಸ್ ಸಜ್ಜಾಗಿದೆ. ಆದರೆ ಅಭಿವೃದ್ಧಿ ಬಿಟ್ಟು ಬರೀ ದ್ವೇಷದ ರಾಜಕಾರಣ ಎಂದು ಬಿಂಬಿಸುವ ಪ್ರಯತ್ನ ಬಿಜೆಪಿ ಮಾಡುತ್ತಿದೆ. ಇದರ ನಡುವೆಯೇ ಅಮೆರಿಕದಿಂದ ಹಿಂತಿರುಗಿರುವ ಡಿಸಿಎಂ ಡಿಕೆ ಶಿವಕುಮಾರ್ ದಲಿತ ಹಾಗೂ ಒಕ್ಕಲಿಗರ ಬಗ್ಗೆ ಅವಹೇಳನ ಮಾಡಿರುವ ಮುನಿರತ್ನ ಬಗ್ಗೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮಾತಾಡಬೇಕು ಎಂದು ಆಗ್ರಹಿಸಿದ್ರು. ಡಿಸಿಎಂ ಜೊತೆಗೆ ಸರ್ಕಾರದ ಮಂತ್ರಿಗಳೂ ಕೂಡ ಮುನಿರತ್ನ ವಿರುದ್ಧ ವಾಗ್ದಾಳಿ ಮುಂದುವರೆಸಿದ್ದಾರೆ.
ಆರ್ ಅಶೋಕ್ ಇದ್ದಾರೆ ಪಕ್ಷದ ಅಧ್ಯಕ್ಷರಲ್ಲಿ, ವಿಜೇಂದ್ರ ಇದ್ದಾರೆ, ಇನ್ನೆಲ್ಲ ದೊಡ್ಡ ದೊಡ್ಡ ನಾಯಕರುಗಳಿದ್ದಾರೆ. ಮಾತಾಡೋದಕ್ಕೆ ಅದಕ್ಕೆ ಇವರೆಲ್ಲ ಮಾತಾಡಬೇಕು.
ನೋಡಿ, ಕಾಂಗ್ರೆಸ್ ಪಕ್ಷಕ್ಕೆ ಷಡ್ಯಂತ್ರ ಮಾಡುವಂತ ಅನಿವಾರ್ಯತೆ ಏನೂ ಇಲ್ಲ.
ಚನ್ನಾರೆಡ್ಡಿ ಅವರನ್ನು ಅರೆಸ್ಟ್ ಮಾಡಿಲ್ಲ ಅಂತ ಮೇಡಮ್.
ಕಾಂಗ್ರೆಸ್ ಕಾಂಗ್ರೆಸ್ ಏನಾದರೂ ಷಡ್ಯಂತ್ರ ಬಿಜೆಪಿ ಅವ್ರ ತರ ಮಾಡಿದ್ರೆ ಜೈಲ್ಗಳು ಸಾಕಾಗ್ತಾ ಇರ್ಲಿಲ್ಲ.
ಮನುಷ್ಯ ಒಬ್ಬ ಇನ್ ದಲಿತರ ಬಗ್ಗೆ ಅಷ್ಟು ಲಘುವಾಗಿ ಮಾತಾಡಿದ್ದಾನೆ, ಒಕ್ಕಲಿಗರ ಹೆಣ್ಣುಮಕ್ಳ ಬಗ್ಗೆ ಮಾತಾಡಿದ್ದಾನೆ. ಇವ್ರಿಗೆ ನಾಚಿಕೆ ಆಗಬೇಕು ಜನತಾ ದಳದವ್ರಿಗೆ, ಬಿ ಜೆ ಪಿಯವ್ರಿಗೆ. ಅವನ ಬಗ್ಗೆ ಇನ್ನೂ ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದಾರೆ, ಅವನ ಬಗ್ಗೆ ಸಾಫ್ಟಾಗಿ ಮಾತಾಡ್ತಾರೆ, ನಾಚಿಕೆ ಆಗ್ಬೇಕು ಇವ್ರಿಗೆ.
ಕೈ ನಾಯಕರು ಹೀಗೆ ಹೇಳುತ್ತಿದ್ರೆ ಕಮಲಕಲಿಗಳು ಮಾತ್ರ ಪ್ರಕರಣದ ಸತ್ಯಾಸತ್ಯತೆ ಬರಲಿ, ತನಿಖೆ ನಡೆಯಲಿ, ಆದ್ರೆ ಮುನಿರತ್ನ ಅವರನ್ನ ಅರೆಸ್ಟ್ ಮಾಡಿರೋದು ರಾಜಕೀಯ ಪ್ರೇರಿತ ಎಂದು ದೂರುತ್ತಿದ್ದಾರೆ. ಜಾತಿ ನಿಂದನೆಯನ್ನು ಯಾವ ಸಮಾಜವೂ ಒಪ್ಪಲ್ಲ. ಮುನಿರತ್ನ ಮಾತಿಗೆ ಮತ್ತೆ ಸ್ವಾಮೀಜಿ ಸಿಟ್ಟು. ಇದರ ನಡುವೆ ಶಾಸಕ ಮುನಿರತ್ನ ಆಡಿಯೋದ ಬಗ್ಗೆ ಪ್ರತಿಕ್ರಿಯಿಸಿರುವ ಆದಿಚುಂಚನಗಿರಿ ಮಹಾಸಂಸ್ಥಾನದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಬೇಸರ ಹೊರಹಾಕಿದ್ದಾರೆ. ಯಾರೇ ಹೀಗೆ ಮಾತನಾಡಿದ್ರೂ ನಾಗರಿಕ ಸಮಾಜ ಒಪ್ಪುವುದಿಲ್ಲ. ಒಕ್ಕಲಿಗ, ದಲಿತ ಅಷ್ಟೇ ಅಲ್ಲ, ಸಮಾಜದ ಎಲ್ಲಾ ಜನಾಂಗಗಳೂ ಮುಖ್ಯ. ಈಗ ಮಾತನಾಡಿರೋರನ್ನ ಕ್ಷಮಿಸಲು ಸಾಧ್ಯವಾಗುವುದಿಲ್ಲ ಎಂದಿದ್ದಾರೆ.
ಪ್ರತಿಯೊಂದು ಜನಾಂಗವನ್ನು ಕೂಡ ನಮ್ಮ ಸಂವಿಧಾನ ಒಪ್ಪಿಕೊಂಡಿರ್ತಕ್ಕಂಥದ್ದು. ನಮ್ಮ ದೇಶದ ಅಸ್ಮಿತೆ ಅಂದರೆ ನಮ್ಮ ತಾಯಂದಿರು. ಅದಕ್ಕೆ ನಮ್ಮ ದೇಶವನ್ನು ಭಾರತ್ ಮಾತೆ ಅಂತ ಕರೀತಾರೆ. ಅಂತಹ ತಾಯಂದಿರ ವಿಚಾರದಲ್ಲಿ ಅವ್ಯಾಚ್ಯವಾಗಿ ಹೇಳಲಿಕ್ಕೆ ಆಗದೇ ಇರತಕ್ಕಂಥ ಮಾತುಗಳ ಮುಖಾಂತರ ಆ ಧ್ವನಿ ಮುದ್ರಣದಲ್ಲಿ ಇರ್ತಕ್ಕಂಥದ್ದು ಸಹ್ಯ ಅಲ್ಲ ಅಂತ ಭಾವನೆ ಇದೆ. ಹಾಗಾಗಿ ಅದನ್ನು ಮಾತನಾಡಿರ್ತಕ್ಕಂಥವ್ರು ಯಾರೇ ಆದ್ರೂ ಕೂಡ ಸೂಕ್ತವಾಗಿರ್ತಕ್ಕಂಥ ನಿರ್ಧಾರ ಮತ್ತು ಕ್ರಮನ ತೆಗೆದುಕೊಂಡು.
ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅನ್ನೋ ಗಾದೆ ಮಾತಿದೆ. ಮುನಿರತ್ನ ಆಡಿದ್ದಾರೆ ಎನ್ನಲಾಗಿರುವ ಈ ಆಡಿಯೋದ ಸತ್ಯಾಸತ್ಯತೆ ಇಂದಲ್ಲ ನಾಳೆ ಹೊರಬಂದೇ ಬರುತ್ತದೆ. ಈಗೇನೋ ನಾನು ಹಾಗೆಲ್ಲ ಮಾತಾಡಿಲ್ಲ ಅಂತ ಸಬೂಬು ಹೇಳಬಹುದು. ಆದ್ರೆ ಒಂದು ವೇಳೆ ಎಫ್ಎಸ್ಎಲ್ ವರದಿಯಲ್ಲಿ ಮುನಿರತ್ನ ಅವರದ್ದೇ ಆಡಿಯೋ ಎನ್ನುವ ರಿಪೋರ್ಟ್ ಏನಾದರೂ ಬಂದ್ರೆ ಆಗ ಮುನಿರತ್ನ ಸೇರಿದಂತೆ ಅವರ ಸಮರ್ಥನೆಗೆ ನಿಂತವರು ಯಾವ ಸಬೂಬು ಹೇಳ್ತಾರೆ ಎನ್ನುವುದನ್ನ ನೋಡಬೇಕಿದೆ. ಒಂದು ವೇಳೆ ಆಡಿಯೋ ನಕಲಿ ಎಂದು ಸಾಬೀತಾದ್ರೆ ಇಷ್ಟು ದಿನ ಹಾರಾಡುತ್ತಿರುವ ಕೈನಾಯಕರು ಮುಖಭಂಗ ಅನುಭವಿಸಬೇಕಾಗುತ್ತದೆ. Bureau report, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.